ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ ಭಾರತದಲ್ಲಿ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಈ ದಿನವನ್ನ ಐತಿಹಾಸಿಕವಾಗಿಸಲು ಮಾನವ ಸರಪಳಿ ನಿರ್ಮಿಸಿ ಗಿನ್ನೆಸ್ ದಾಖಲೆ ನಿರ್ಮಿಸುವ ಪ್ರಯತ್ನ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಅದೊಂದು ಗ್ರಾಮದ ಜನರು ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ನದಿಗೆ ಹಾರಿ ಪ್ರತಿಭಟನೆ ಮಾಡಿದ್ದಾರೆ. ಹೀಗೆ ಕೈನಲ್ಲಿ ಸಣ್ಣ ಪ್ಲೇ ಕಾರ್ಡ್ ಹಿಡಿದುಕೊಂಡು ನದಿಗೆ ಇಳಿದು ಪ್ರತಿಭಟನೆ ನಡೆಸ್ತಾ ಇರೋ ಇವರು ಉಳಿಯ ಪಾವೂರು ಗ್ರಾಮದ ಜನ. ಕಳೆದ ಕೆಲ ವರ್ಷದಿಂದ ಇವರು ವಾಸವಾಗಿರುವ ಉಳಿಯ ಪಾವೂರು ಎಂಬ ದ್ವೀಪವನ್ನ ಅಕ್ರಮ ಮರಳುಗಾರಿಕೆ ಮೂಲಕ ನಾಶ ಮಾಡಲಾಗ್ತಿದೆ. ಈ ಬಗ್ಗೆ ಸಾಕಷ್ಟು ಹೋರಾಟಗಳು ನಡೆಸಿದ್ರೂ ತಾತ್ಕಾಲಿಕವಾಗಿ ಸ್ಥಗಿತವಾಗುವ ಅಕ್ರಮ ಮತ್ತೆ ಆರಂಭಿಸಲಾಗುತ್ತಿದೆ. ಹೀಗಾಗಿ ಗ್ರಾಮದ ಹತ್ತಾರು ಎಕರೆ ಭೂಮಿ ಮರಳು ಕಳ್ಳರಿಂದ ಲೂಟಿಯಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಗಣಿ ಇಲಾಖೆ, ರಾಜ್ಯದ ಸಚಿವರು ಎಲ್ಲರಿಗೂ ಮನವಿ ನೀಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ತಮ್ಮ ಗ್ರಾಮವನ್ನ ಅಕ್ರಮ ಮರಳು ದಂಧೆಯವರಿಂದ ಉಳಿಸಿಕೊಳ್ಳಲು ಇವರು ಪಟ್ಟ ಶ್ರಮ ಎಲ್ಲವೂ ವ್ಯರ್ಥವಾಗಿದೆ. ಹೀಗಾಗಿ ಇದೀಗ ಈ ರೀತಿಯ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಪಾವೂರು ಉಲ್ಯವನ್ನು ಉಳಿಸಿರಿ, ಪಾವೂರು ಉಳಿಯಕ್ಕೆ ರಕ್ಷೆ.
ಉಳಿಯವನ್ನು ಉಳಿಸಿ ಉಳಿಸಿ.
ಮರಳು ಮಾಫಿಯಾವನ್ನು ನಿಲ್ಲಿಸಿ, ಮರಳು ಮಾಫಿಯಾವನ್ನು ನಿಲ್ಲಿಸಿ,
ನಿಲ್ಲಿಸಿ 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 ನಿಲ್ಲಿಸಿ.
ಮರಳು ಮಾಫಿಯಾವನ್ನು ನಿಲ್ಲಿಸಿ.
ನಮ್ಮ ಹುಲಿಯ ದೀಪವನ್ನು ಉಳಿಸಿರಿ,
ದೀಪವನ್ನು ಉಳಿಸಿರಿ,
ನಿಲ್ಲಿಸಿ ನಿಲ್ಲಿಸಿ.
ಮರಳು ಮಾಫಿಯಾವನ್ನು ನಿಲ್ಲಿಸಿ,
ಧಿಕ್ಕಾರ
ಪಾವೂರು ಉಳಿಯವನ್ನು ಉಳಿಸಿರಿ, ನ್ಯಾಯವನ್ನು ಒದಗಿಸಿರಿ, ಪಾವೂರು ಉಳ್ಯವನ್ನು ಉಳಿಸಿರಿ, ಮರಳು ಮಾಫಿಯಾಕ್ಕೆ.
ಹಂತ ಹಂತವಾಗಿ ಇಲ್ಲಿನ ಮರಳು ಲೂಟಿ ಮಾಡಿರುವ ಅಕ್ರಮ ದಂಧೆಕೋರರು ಇಲ್ಲಿನ ಗ್ರಾಮಸ್ಥರನ್ನ ಬೆದರಿಸಿ ಅಕ್ರಮ ದಂಧೆ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ರೂ ಇದುವರೆಗೂ ಯಾವುದೇ ಕ್ರಮ ಆಗಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಸಮಸ್ಯೆಗೆ ಪರಿಹಾರ ಇಲ್ಲ ಅಂದ ಮೇಲೆ ಪ್ರಜಾಪ್ರಭುತ್ವ ದಿನಾಚರಣೆಗೆ ಅರ್ಥವೇ ಇಲ್ಲ ಎಂಬ ಕಾರಣಕ್ಕೆ ಈ ರೀತಿ ನದಿಗೆ ಇಳಿದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಧಿಕ್ಕಾರ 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 ಗಣಿಗಾರಿಕೆಗೆ ಗಣಿ.
ಗಣಿಗಾರಿಕೆಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ನಿಲ್ಲಿಸಿ, ನಿಲ್ಲಿಸಿ.
ಮರಳು ಮಾಫಿಯಾವನ್ನು ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ.
ಮರಳು ಮಾಫಿಯಾವನ್ನು ನಿಲ್ಲಿಸಿ.
ನಿಲ್ಲಿಸಿ. ನಮ್ಮ ಉಳಿಯ ದೀಪವನ್ನು ಉಳಿಸಿರಿ.
ದೀಪವನ್ನು ಉಳಿಸಿರಿ.
ನಮ್ಮ ಉಳಿಯ ದೀಪವನ್ನು ಉಳಿಸಿರಿ.
ಉಳಿಯ ದೀಪವನ್ನು ಉಳಿಸಿರಿ, ಉಳಿಸಿರಿ. ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗೆ ಕುಮ್ಮಕ್ಕು ಕೊಟ್ಟ ಎಲ್ಲ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಾವೂರು ಉಳಿಯವನ್ನು ಉಳಿಸಿರಿ.
ಪಾವೂರು ಉಳಿಯವನ್ನು ಉಳಿಸಿರಿ.
ಪಾವೂರು ಉಳಿಯವನ್ನು ಉಳಿಸಿರಿ.
ನಮ್ಮ ಜನರಿಗೆ ರಕ್ಷಣೆ ಕೊಡಿ.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ನಮ್ಮ ಜನರಿಗೆ ರಕ್ಷಣೆ ಕೊಡಿ.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ನಮ್ಮ ಧಿಕ್ಕಾರ.
ಮರಳು ಮಾಫಿಯಾಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮರಳು ಮಾಫಿಯಾಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮರಳು ಮಾಫಿಯಾಕ್ಕೆ ಧಿಕ್ಕಾರ.
ಪ್ರತಿಭಟನೆ ಮಾಡಿದವರಿಗೂ ಯಾವುದೇ ಒಂದು ಆ, ಆ, ಉಲ್ಲೇಖ ಮಾಡದೆ ಏಕಾಏಕಿ ಬಂದು ಕಳ್ಳ
ಮಾಡಿ ನಮಗೆ ರಕ್ಷಣೆ ಕೊಡಿ. ಮಾನವ ಸರಪಳಿ ಮತ್ತೆ ಮಾಡಿ ಮನೆ ನಮಗೆ ರಕ್ಷಣೆ ಕೊಡಿ.
ಮಾನವ ಸರಪಳಿ ಮತ್ತೆ ಮಾಡಿ ನಮಗೆ ರಕ್ಷಣೆ ಕೊಡಿ.
ಮಾನವ ಸರಪಳಿ. ಪಟ್ಟಣ ಅಲ್ಲಿ ಹೋರ್ಡಿಂಗ್ಸ್ ಎಲ್ಲ ಒಯ್ಲ್ಕರ. ಎಸ್.